Hello dear, Vijayeendra Kshatriya ಚಾನೆಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ jayanta Mahapatra ಅವರು ಬರೆದಿರ್ತಕ್ಕಂತಹ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ poem Grandfather ಅಂತ. ಈ ಪೊಯೆಮ್ನಲ್ಲಿ 1866ರಲ್ಲಿ ಭಾರತದಲ್ಲಿ ಅತ್ಯಂತ ಭೀಕರವಾಗಿರ್ತಕ್ಕಂಥ ಬರಗಾಲ ಬೀಳುತ್ತೆ. ಎಷ್ಟು ಭೀಕರ ಇರುತ್ತಂತಂದ್ರೆ ಸುಮಾರು 10 ಲಕ್ಷ ಜನ ಸಾಯ್ತಾರೆ ಸ್ಟಾರ್ವೇಷನ್ಲಿಂದ, ಹಸಿವಿನಿಂದ ಕಂಗಾಲಾಗಿ ಸತ್ತೋಗ್ಬಿಡ್ತಾರೆ. ಆಗ ಇರ್ತಕ್ಕಂತಹ ಬ್ರಿಟಿಷ್ ಗೌರ್ಮೆಂಟ್ ಅವ್ರಿಗೆ ಮಿನಿಮಮ್ ಹೊಟ್ಟೆಗೆ ಏನ್ ಬೇಕೋ ಅಷ್ಟಾದ್ರೂ ಜೀವಂತ ಇರಲಿಕ್ಕೆ ಅವರ ಸರ್ವೈವಲ್ಗೆ ಹೆಲ್ಪ್ ಮಾಡಬೇಕಾಗಿತ್ತು. ಹ್ಯೂಮನ್ ಏಡ್ಸ್ ಬೇರೆ ದೇಶದಿಂದ ಬರುವುದಕ್ಕಿಂತ ಮುಂಚೆ ಇಲ್ಲಿ ಒಂದು ಷಡ್ಯಂತ್ರ ಮಾಡಲಾಗುತ್ತೆ. ಕ್ರಿಶ್ಚಿಯನ್ ಮಿಷನರಿಗಳು ಹಿಂದೂಗಳನ್ನ ಕ್ರಿಶ್ಚಿಯನ್ಸ್ ಆಗಿ ಕನ್ವರ್ಟ್ ಆಗಲಿಕ್ಕೆ ಇಂಥ ಒಂದು ಭೀಕರವಾದ ಪರಿಸ್ಥಿತಿಯನ್ನ ದುರುಪಯೋಗ ಪಡಿಸ್ಕೊಳ್ತಾರೆ. ಕ್ರಿಶ್ಚಿಯನ್ ಕನ್ವರ್ಟ್ ಆದ್ರೆ ನಿಮ್ಗೆ ಹೊಟ್ಟೆ ತುಂಬಾ ಊಟ ಕೊಡ್ತೀವಿ ಅಂತ. ಸಾಮಾನ್ಯವಾಗಿ ಯಾವುದೇ ಮನುಷ್ಯನಾಗ್ಲಿ ತನ್ನ ರಿಲಿಜನ್ ಅಂದ್ರೆ ತನ್ನ ಧರ್ಮ ತುಂಬಾ ದೊಡ್ಡದಾಗುತ್ತೆ. ಎಷ್ಟೋ ಜನ ಹಿಂದೂಗಳಿಗೆ ತಮ್ಮ ಧರ್ಮದ ಮೇಲೆ ಅತ್ಯಂತ ಆಸ್ಥೆ ಇರುತ್ತೆ, ಅಭಿಮಾನ ಅನ್ನೋದಿರುತ್ತೆ, ಯಾರು ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ. ಆದ್ರೆ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದ್ರೆ ಸರ್ವೈವಲ್ ಬಿಕಮ್ಸ್ ಪ್ಯಾರಮೌಂಟ್, ಬದುಕು ಉಳಿದ್ರೆ ಸಾಕು ಅನ್ನುವ ಪರಿಸ್ಥಿತಿ ಬಂದುಬಿಡುತ್ತೆ. ನಾವೇ ಬದುಕಿಲ್ಲ ಅಂದ್ರೆ ಆ ಧರ್ಮನ ತಗೊಂಡು ಏನ್ ಮಾಡೋದು ಅನ್ನುವ ಒಂದು ಮನಸ್ಥಿತಿ ಉಳ್ಳಂತಹ ಜನ ಕೂಡ ಇರ್ತಾರೆ. ಕೆಲವರು ಸತ್ರೂ ಚಿಂತೆ ಇಲ್ಲ, ನಮಗೆ ನಮ್ಮ ಧರ್ಮನೇ ಮುಖ್ಯ, ನಾವು ಧರ್ಮನ ಚೇಂಜ್ ಮಾಡ್ಕೊಳಕ್ ಸಾಧ್ಯ ಇಲ್ಲ ಅನ್ನೋರು ಸತ್ತೋದ್ರು. ಆದ್ರೆ jayanta Mahapatra ಅವರ ತಾತ ಹಾಗೆ ಮಾಡಲಿಲ್ಲ, ಅವರು ಸುಲಭವಾಗಿ ಕನ್ವರ್ಟ್ ಆಗಿಬಿಡ್ತಾರೆ. ಕಥೆ ಅಲ್ಲಿಗೆ ಮುಗಿಯಲ್ಲ, ಟೆಂಪರರಿ ಸಮಸ್ಯೆ ಒಂದು ಪರಿಹಾರ ಆಗುತ್ತೆ, ಇವರು ಅವ್ರ ಜೀವಂತ ಉಳ್ಕೊಳ್ತಾರೆ. ಆದ್ರೆ ಸಮಸ್ಯೆ ಅಲ್ಲಿಂದ ಪ್ರಾರಂಭ ಆಗುತ್ತೆ. ಆಕ್ಚುಲಿ ಮುಂದಿನ ಜನರೇಷನ್ಗೆ ಅದು ಪ್ರಾರಂಭ ಆಗುತ್ತೆ. ಅದು ಮುಂದಿನ ಜನರೇಷನ್ ಅವರಿಗೆ ದೊಡ್ಡ ಹೊಡೆತ ಕೊಡುತ್ತೆ. ಏನದು ಹೊಡೆತ ಅಂದ್ರೆ ಐಡೆಂಟಿಟಿ ಕ್ರೈಸಿಸ್, ನಾನು ಯಾರು ಅಂತಕ್ಕಂಥದ್ದು. ಸಮಾಜದಲ್ಲಿ ಒಂದು ಸ್ಥಾನ. ಆಲ್ರೆಡಿ ಏನ್ ಕ್ರಿಶ್ಚಿಯನ್ಸ್ ಇದ್ರು, ಸ್ಪೆಷಲಿ the European Christians, ಅವರು ಇಲ್ಲಿನ ಕರಿಯ ಬಣ್ಣದ ಚರ್ಮ ಇರತಕ್ಕಂಥ ನಮ್ಮ ಜನ ಏನಿದ್ರು ಅವರನ್ನ ಅಷ್ಟು ಸುಲಭವಾಗಿ ತಮ್ಮಲ್ಲಿ ಸೇರಿಸ್ಕೊಳ್ತಾ ಇರಲಿಲ್ಲ. ಈಗ ಹಿಂದೂಯಿಸಮ್ನಲ್ಲೂ ಇವರಿಲ್ಲ, ಹಿಂದೂಗಳ ಜೊತೆಯಲ್ಲಿ ಕೂಡ ಇವ್ರಿಗೆ ಐಡೆಂಟಿಟಿ ಇಲ್ಲ. ಹೀಗಾಗಿ ಆ ಐಡೆಂಟಿಟಿಯನ್ನ ಕಳೆದುಕೊಂಡಾಗ ಏನ್ ಸಮಸ್ಯೆ ಆಗತ್ತೆ, ಸಮಾಜದಲ್ಲಿ ಇವರಿಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನುವುದು ಈಗ jayanta Mahapatra ಅವರಿಗೆ ಗೊತ್ತಾಗ್ತಾ ಇದೆ.
ಅವ್ರು ಇನ್ನೂ ಮುಂದುವರೆದು ತನ್ನ ಮಗನ ಬಗ್ಗೆ ಕೂಡ ಆಲೋಚನೆ ಮಾಡ್ತಾರೆ. ನನಗೆ ಈ ತರ ಕ್ರೈಸಿಸ್ ಆಗಿರ್ಬೇಕಾದ್ರೆ ಇನ್ನು ನನ್ನ ಮಗನ ಮುಂದಿನ ಭವಿಷ್ಯ ಏನು ಅಂತ. ಈಗ ಅವರು ಒಳ್ಳೆಯ ಜೀವನವನ್ನು ನಡೆಸ್ತಿದ್ದಾರೆ, ಆದರೆ ಐಡೆಂಟಿಟಿ ಕ್ರೈಸಿಸ್ ಅನ್ನೋದಿದೆ. ಅದು ಜಯಂತನ್ನ ಬಹಳಷ್ಟು ಜರ್ಜರಗೊಳಿಸುತ್ತೆ. ಒಂದು ದಿನ ಅವರ ತಾತ ಬರೆದಿರ್ತಕ್ಕಂಥ ಡೈರಿ ಸಿಗುತ್ತೆ. ಆ ಡೈರಿಯನ್ನು ತೆಗೆದು ಓದ್ತಾರೆ. ಆ ಹಳೆಯ ಡೈರಿಯಲ್ಲಿ ಜಯಂತ್ ಅವರ ತಾತ ತುಂಬಾ ಕಷ್ಟದ ದಿನಗಳನ್ನು, ಅವರು ಸಿಕ್ಕಾಕೊಂಡಿರ್ತಕ್ಕಂಥ ಪರಿಸ್ಥಿತಿ, ಆ ಕನ್ವರ್ಟ್ ಆಗೋದಕ್ಕಿಂತ ಮುಂಚೆ ಅವರು ಪಟ್ಟಂತ ತೊಳಲಾಟ, ಒಂದು ಮಾನಸಿಕ ಹಿಂಸೆ, ಕನ್ವರ್ಟ್ ಆದ ಮೇಲೆ ಕೂಡ ಅವರು ಪಟ್ಟಿರ್ತಕ್ಕಂತಹ ಈ ಐಡೆಂಟಿಟಿ ಕ್ರೈಸಿಸ್, ಒಂದು ತೊಳಲಾಟ, ಇವೆಲ್ಲ ಆ ಡೈರಿಯಲ್ಲಿ ಅವರ ತಾತ ಬರೆದಿಟ್ಟಿರ್ತಾರೆ. ಈಗ ಆ ಡೈರಿಯ ಪೇಜ್ಗಳನ್ನು ಓದ್ತಾ ತಾತನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಮೊಮ್ಮಗ jayanta Mahapatra ಆಗ ಅವರ ತಾತಗೆ ಏನಾಗಿತ್ತು, ಯಾವ ಸಂದರ್ಭದಲ್ಲಿ ಅವರ ತಾತ ಕ್ರಿಶ್ಚಿಯನ್ ಆದರು ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ಇದರಲ್ಲಿ ಬರೆದಿದ್ದಾರೆ. ಈಗ ನಾನು ಅದನ್ನ ಲೈನ್ ಬೈ ಲೈನ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. The yellowed diary notes whisper in vernacular. Vernacular ಅಂದ್ರೆ ಲೋಕಲ್ ಲ್ಯಾಂಗ್ವೇಜ್ ಅಂತ ಅರ್ಥ. ಈಗ ನಮ್ಮದು ಕರ್ನಾಟಕದಲ್ಲಿ ಕನ್ನಡ, ತಮಿಳುನಾಡಿನಲ್ಲಿ ತಮಿಳು. ಯೆಲ್ಲೋಡ್ ಪೇಜಸ್ ಅಂತ ಹೇಳ್ತಾರೆ, ಅಂದ್ರೆ ಓಲ್ಡ್ ಡೈರಿ ಅಂತ. ಡೈರಿ ಪೇಜಸ್ ಈಗ ಕಾಲ ಕಳೆದಂತೆ ತುಂಬಾ ಓಲ್ಡ್ ಆಗಿರೋದ್ರಿಂದ ಅದು ಯೆಲ್ಲೋ ಪೇಜಸ್ ಆಗಿವೆ, ಹಾಗಂದ್ರೆ ಬಣ್ಣ ತಿರುಗಿದೆ ಅಂತ. ವಿಸ್ಪರ್ ಪಿಸುಮಾತಿನಲ್ಲಿ ಹೇಳ್ತಾ ಇದ್ದಾವೆ ಅಂತ. ಯಾರಿಗೂ ಹೇಳಲಿಕ್ಕೆ ಆಗದಿರೋ ಪರಿಸ್ಥಿತಿಯಲ್ಲಿ ಆ ವೇದನೆಯನ್ನ ಜಯಂತ್ ಅವರ ತಾತ ಚಿಂತಾಮಣಿ ಮಹಾಪಾತ್ರ ಅಂತ ಅವರು ಬರ್ಕೊಂಡಿರ್ತಾರೆ. ಅಂದ್ರೆ ಇಲ್ಲಿ ಡೈರಿಯನ್ನ ಬರೆದಿರ್ತಕ್ಕಂಥದ್ದು ಒಡಿಯಾದಲ್ಲಿ. They sound, they ಅಂದ್ರೆ ಇಲ್ಲಿ those yellow pages, sound the forgotten posture. Forgotten posture ಅಂದ್ರೆ ಫಾರ್ಗಾಟನ್ ಡೇಸ್, ಪೋಸ್ಚರ್ ಅಂದ್ರೆ ಕಂಡೀಷನ್ ಅಂತ ತಗೋ. The cramped cry that forces me to hear that voice. Cramped, ಅದುಮಿಟ್ಟುಕೊಂಡ ಅಂತ. ಅಂದ್ರೆ ಅವ್ರ ತಾತನಿಗೆ ಹೇಳಲಿಕ್ಕೆ ಯಾರ ಹತ್ರ ಹೇಳ್ಕೊಳ್ಳಿಕ್ಕೆ ಆಗದೆ ಇರತಕ್ಕಂಥ ಅದೊಂದು ನೋವು. ಅದಕ್ಕೆ ಅದನ್ನ ಡೈರಿಯಲ್ಲಿ ಬರೆದಿದ್ದಾರಲ್ಲ, ಈಗ ಅವರು ಅದನ್ನ ಓದ್ತಾರೆ.
Forces me to hear that voice. ಅಂದರೆ ತಾತನ ಧ್ವನಿಯನ್ನ ನಾನು ಕೇಳಬೇಕು ಅಂದರೆ ತಾತನ ಮನಸ್ಸಿನಲ್ಲಿ ಯಾವ ತೊಳಲಾಟ ಇತ್ತು. Now I stumble back. Stumble ಅಂದ್ರೆ ಸಾಮಾನ್ಯವಾಗಿ ಎಡವುವುದು ಅಂತ ಅರ್ಥ, ಆದರೆ ಇಲ್ಲಿ ಎಂಟರಿಂಗ್ ಅಂತ, ಅದರ ಒಳಗಡೆ ನಾನು ಪ್ರವೇಶ ಮಾಡ್ತಾ ಇದ್ದೀನಿ. In your black paged wake ಅಂತ. ಬ್ಲ್ಯಾಕ್ ಪೇಜ್ಡ್, ಬ್ಲ್ಯಾಕ್ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಆ ಸ್ಥಿತಿ ಏನಿತ್ತು ಅವಾಗ 1866ನಲ್ಲಿ ಭೀಕರವಾಗಿರ್ತಕ್ಕಂಥ ಬರಗಾಲ ಏನು ಬಿದ್ದಿತ್ತಲ್ಲ, ಆಗಿನ ಆ ಕಾಲಘಟ್ಟವನ್ನ ಬ್ಲ್ಯಾಕ್ ಡೇಸ್ ಅಂತ ಅವರು ಅಂತಾರೆ. ಅದಕ್ಕೆ ಇಲ್ಲಿ ಬ್ಲ್ಯಾಕ್ ಪೇಜ್ಡ್ ವೇಕ್ ಅಂತ ಹೇಳ್ತಾರೆ. ವೇಕ್ ಅಂತಂದ್ರೆ ಅದಕ್ಕೆ ಈಗ ಜೀವ, ಮರುಜೀವ ಸಿಕ್ಕಿದೆ ಅಂದ್ರೆ ಇಲ್ಲಿವರೆಗೂ ಆ ಕತ್ತಲಾಗಿರ್ತಕ್ಕಂತಹ ದಿನಗಳು ಅವೆಲ್ಲ ಡೈರಿಯಲ್ಲಿ ಮುಚ್ಚಿಟ್ಕೊಂಡ್ಬಿಟ್ಟಿದ್ವು, ಅಂದ್ರೆ ಕಾಣಿಸ್ತಾ ಇರಲಿಲ್ಲ. ಈಗ ಅದು ಎಚ್ಚರಗೊಳ್ಳುತ್ತಾ ಇದೆ, ಯಾಕಂದ್ರೆ ನಾನು ಅವುಗಳನ್ನ ನೋಡ್ತಾ ಇದ್ದೀನಿ. ವೇಕ್ ಅಂದ್ರೆ ಎಚ್ಚರಗೊಳ್ಳು. No uneasy stir of cloud darken the white skies of your day. White skies ಅಂದ್ರೆ ನಿರ್ಮಲವಾಗಿರ್ತಕ್ಕಂಥ ಅತ್ಯಂತ ಸುಂದರವಾದ ಜೀವನ ಇತ್ತು ಅವಾಗ ಅವರಿಗೆ. ಅದಕ್ಕೆ ಯಾವುದೂ ಸಮಸ್ಯೆ ಇಲ್ಲ ಇರದೇ ಇರತಕ್ಕಂತಹ ಒಂದು ಸ್ಮೂತ್ ಆಗಿ ನಡ್ಕೊಂಡು ಹೋಗಿರ್ತಕ್ಕಂಥ ಅವರ ತಾತನ ಜೀವನ. ನೋ ಅನ್ಈಸಿ ಅಂದ್ರೆ ಎರಡು negatives. No uneasy means easy. Easy stir of cloud ಅಂದ್ರೆ ಇಲ್ಲಿ ಕ್ಲೌಡ್ ಅನ್ನ ಒಂದು ಮೆಟಫರ್ ಆಗಿ ತಗೊಂಡಿದ್ದಾರೆ. ಅವರ ಜೀವನದಲ್ಲಿ ಅದು ಬಂದು ಡಾರ್ಕ್ ಮಾಡಿಬಿಡ್ತು ಅಂತ. ಕ್ಲೌಡ್ ಅಂದ್ರೆ ಕಷ್ಟವನ್ನ ತಂದುವು, ಆ ದಿನಗಳು ಕಷ್ಟವನ್ನ ತಂದುವು. The silence of dust grazed in the long afternoon sun. The silence, ಆಗ ಒಂದು ನೀರವತೆ ಇತ್ತು, ಭೀಕರ ಆಗಿತ್ತಲ್ಲ, ಕಂಡೀಷನ್ ತುಂಬಾ ಭೀಕರವಾಗಿತ್ತು, ಅದಕ್ಕೆ ಅಲ್ಲಿ ಸೈಲೆನ್ಸ್ ಅಂತ ಹೇಳ್ತಾರೆ. ಆಫ್ ಡಸ್ಟ್, ಆ ಡಸ್ಟ್ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಒಂದು ಭೀಕರ ಪರಿಸ್ಥಿತಿ ಆವರಿಸ್ತಾ ಇರೋದನ್ನ ಡಸ್ಟ್ ಅಂತ ಹೇಳ್ತಾರೆ. ಭೀಕರ ಪರಿಸ್ಥಿತಿ, ಬರಗಾಲ, ಅದನ್ನ ಡಸ್ಟಿಗೆ ಹೋಲಿಸ್ತಾರೆ. ಲಾಂಗ್ ಆಫ್ಟರ್ನೂನ್ ಸನ್ ಅಂದ್ರೆ grim situation. Ruling the cracked fallow earth. Fallow earth ಅಂತಂದ್ರೆ ಇಲ್ಲಿ ಹೊಲ ಅಂತ ಅರ್ಥ. ಹೊಲಗಳಲ್ಲಿ ಕ್ರ್ಯಾಕ್ ಬಿಟ್ಬಿಟ್ಟಿದ್ದಾವೆ, ನೀರು ಇರದೇ ಇದ್ದಿದ್ದಕ್ಕೆ, ಮಳೆ ಬಾರದೇ ಇರೋದಕ್ಕೆ ಕ್ರ್ಯಾಕ್ ಬಿಟ್ಬಿಟ್ಟಿದ್ದಾವೆ. ಅಲ್ಲಿ ಧೂಳಿನಂದೇ ಒಂದು ರಾಜ್ಯಭಾರ ನಡೀತಾ ಇತ್ತು ಅಂತ ಹೇಳ್ತಾರೆ. ಅಂದ್ರೆ ಡಸ್ಟ್ ವಾಸ್ ಡಾಮಿನೇಟಿಂಗ್. ಆ ಡಸ್ಟ್ ಯಾಕಿತ್ತು? ಯಾಕಂದ್ರೆ ಮಳೆ ಆಗಿರಲಿಲ್ಲ. ಹಾಗಾಗಿ ಎಲ್ಲಂದ್ರಲ್ಲೇ ಬರೀ ಧೂಳು ತುಂಬಿತ್ತು, ಧೂಳಿಂದೇ ರಾಜ್ಯ ಇತ್ತು ಅನ್ಲಿಕ್ಕೆ ಅಲ್ಲಿ ruling the cracked fallow earth ate into the laughter of your flesh.
ಆ ಭೀಕರತೆ ಆತನನ್ನ ನುಂಗಿ ಹಾಕಿತ್ತು ಅಂತ. ಅಂದ್ರೆ ಆತನನ್ನ ಖಾಮೋಶ್ ಮಾಡಿಬಿಟ್ಟಿತ್ತು, ಜರ್ಜರಿತ ಆಗಿಬಿಟ್ಟಿದ್ದ ಅವರ ತಾತ. For you it was the hardest question of all. ಭೀಕರವಾಗಿರ್ತಕ್ಕಂಥ ಬರಗಾಲ ಬಿದ್ದಾಗ ಕ್ರಿಶ್ಚಿಯನ್ ಮಿಷನರಿಯವರು ಇದೇ ಸಮಯವನ್ನ ಉಪಯೋಗ ಮಾಡಿಕೊಂಡು ಕನ್ವರ್ಟ್ ಆಗಲಿಕ್ಕೆ ಆ ಜನರಿಗೆ ಹೇಳ್ತಾರೆ. ಆಗ ಜಯಂತ್ ಅವರ ತಾತಗೆ ದೊಡ್ಡ ಪ್ರಶ್ನೆ, ಬದುಕಬೇಕು ಅಂದ್ರೆ ಕ್ರಿಶ್ಚಿಯನ್ ಕನ್ವರ್ಟ್ ಆಗಬೇಕು. ಸಾವು ಬದುಕುಗಳ ಮಧ್ಯೆ ನಿರ್ಧಾರ ಮಾಡೋದಿದೆಯಲ್ಲ, ಅದರಂತಹ ದೊಡ್ಡ ಪ್ರಶ್ನೆ ಇನ್ನೊಂದಿಲ್ಲ. ಅದಕ್ಕೆ ಹೇಳ್ತಾನೆ, ಇದು ದೊಡ್ಡ ದೊಡ್ಡ hardest question of all. Dead empty trees stood by the dragging river. ಪರಿಸ್ಥಿತಿ ಹೆಂಗಿತ್ತಂತಂದ್ರೆ ಸಾವಿನ ಮನೆಯಾಗಿತ್ತು ಅಂತ, ಸೂತಕದ ಛಾಯೆ ಇತ್ತು ಎಲ್ಲ ಕಡೆ. ಡೆಡ್ ಡ್ರ್ಯಾಗಿಂಗ್ ರಿವರ್ ಅಂತಂದ್ರೆ ಇಲ್ಲಿ ಅರ್ಥ ಆಲ್ಮೋಸ್ಟ್ ಡ್ರೈಡ್ ರಿವರ್. ಅಲ್ಲಿ ಪಕ್ಕದಲ್ಲಿ ಎಲ್ಲ ಎಲೆ ಉದುರಿ ಹೋಗಿರ್ತಕ್ಕಂತಹ ಗಿಡಗಳು. ಪಾಸ್ಟ್ your weakened body. ನೋಡಿ, ಇಲ್ಲಿ ಪಾಸ್ಟ್ ಅಂದ್ರೆ ನಾವು ಆಕ್ಚುಲಿ ಹಿಂದಿನಿಂದ ತಗೋಬೇಕು, ಡೆಡ್ ಪಾಸ್ಟ್ ಅಂತ. ಯಾಕಂದ್ರೆ ಡೆಡ್ ಆದ್ಮೇಲೆ ಒಂದು ಕಾಮ ಇದೆ, ಆಮೇಲೆ ಮುಂದೆ ರಿವರ್ ಆದ್ಮೇಲೆ ಒಂದು ಕಾಮ ಇದೆ. ಅಂದ್ರೆ ಇದು ಏನಂದ್ರೆ ಈ ಪೋರ್ಷನ್ ಏನಿದೆ, ಈ ಫ್ರೇಸ್ ಏನಿದೆ, ಇದು ಫ್ರೇಸ್ ಇನ್ ಅಪೋಸಿಷನ್ ಅಂತ ಹೇಳ್ತೀವಿ. ಅಂದ್ರೆ ನೀವು ಅದನ್ನ ತೆಗೆದು ಡೈರೆಕ್ಟ್ ಆಗಿ ಓದ್ಕೋಬಹುದು. ಎಲ್ಲಿಂದ? Dead past your weakened body. ಹಸಿವೆಯಿಂದ ಕಂಗಾಲಾಗಿ ಸಾಯುವ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಆ ವೀಕ್ ಆಗಿರ್ತಕ್ಕಂತಹ ಬಾಡಿಯಲ್ಲಿ ಅಂದ್ರೆ ಈ ನಿರ್ಧಾರ ತಗೊಳ್ಳುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದ ಏನಾಯ್ತು ಅಂದ್ರೆ flailing against your sleep. Flailing ಅಂದ್ರೆ ಆಕ್ಚುಲಿ ವೇವಿಂಗ್ ಅಂತ, ಅಥವಾ ಈ ದಡಕ್ಕೆ ಬಂದು ಅಲೆಗಳು ಅಪ್ಪಳಿಸ್ತಿರ್ತಾವಲ್ಲ ಆ ಥರ. ಆ ಅಲೆಗಳು ಬಂದು ಅಪ್ಪಳಿಸ್ದಂಗೆ ಈ ವಿಚಾರ ಬಂದು ಇವರಿಗೆ ಪದೇ ಪದೇ ಹೊಡಿತಾ ಇತ್ತು, ಇವರ ನಿದ್ದೆಯನ್ನು ಕೆಡಿಸ್ತಾ ಇತ್ತು. You thought of the way the jackals moved to move. ಇಲ್ಲಿ ಟು ಮೂವ್ ಅಂದ್ರೆ converting from Hinduism to Christianity. Jackals ಅಂತ ಯಾಕೆ ಯೂಸ್ ಮಾಡ್ತಾರೆ ಅಂದ್ರೆ ಇಂಟೆಲಿಜೆಂಟ್ ಮೂವ್ ಅಂತ, ಅಥವಾ ಇನ್ಸ್ಟಿಂಕ್ಟಿವ್ ಮೂವ್ ಅಂತ ಹೇಳ್ತಾರೆ. ಈಗ ಹಸಿವಾಯದಾಗ ಒಂದು ಜಾಕಲ್ ಎಲ್ಲಿ ಫುಡ್ ಸಿಗುತ್ತೋ ಅಲ್ಲಿಗೆ ಓಡಿ ಹೋಗುತ್ತೆ. An animal instinct. Did you hear the young tamarind leaves rustle in the cold mean nights of your belly? Rustle ಅಂದ್ರೆ ಎಲೆಗಳ ಗಾಳಿಯಲ್ಲಿ ಅಲ್ಲಾಡಿದಾಗ ಆಗ್ತಕ್ಕಂತಹ ಒಂದು ಸೌಂಡ್. ಟ್ಯಾಮರಿಂಡ್ ಲೀವ್ಸ್ ಅದು ಹೆಂಗಂತ ಹೇಳ್ತಾರೆ, ಚಿಗುರು, ಹುಣಸೆ ಮರದ ಆ ಚಿಗುರುಗಳು ಅಳ್ಳಾಡ್ತಾ ಇತ್ತು. ಹಸಿವೆಯಿಂದ ಕಂಗಾಲಾಗಿರ್ತಕ್ಕಂಥ ಇವರ ತಾತ ಬದುಕಿ ಉಳಿಬೇಕು ಅಂದ್ರೆ ಆ ಚಿಗುರನ್ನು ತಿಂತಾ ಇದ್ರು. ಅತಿ ಹೆಚ್ಚು ಹಸಿವಾದಾಗ ಹೊಟ್ಟೆ ಗುರ್ರು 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 ಅನ್ನುತ್ತೆ. ಬಹುಶಃ ಆ ಸೌಂಡ್ ರಸ್ಲಿಂಗ್ ತರ ಕೇಳಿಸಿರ್ಬೇಕು.
ಈಗ ಹೇಳ್ತಾರೆ, ರಾತ್ರಿಯಲ್ಲಿ ಅವು ಗುರುಗುರು ಅಂತ ಶಬ್ದ ಮಾಡ್ತಾವಲ್ಲ, ಅಂದ್ರೆ ರಸಲ್ ಮಾಡ್ದಂಗೆ ಒಳಗಡೆ ಹೋಗಿ ಆ ಶಬ್ದಗಳನ್ನ ಮಾಡ್ತಾ ಇದ್ದಾವೆ, ಅದನ್ನ ನೀನು ಕೇಳಿಸ್ಕೊಂಡಿಯಾ ಅಂತ ಹೇಳ್ತಾರೆ. Did you see your own death? ಈಗ ತಾತನಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ ಮೊಮ್ಮಗ, ಸಾಯ್ತೀನಿ ಅಂತ ನಿನಗೆ ಅನ್ಸ್ಬಿಟ್ಟಿತ್ತಾ? Watch it tear at your cries, break them into fits of unnatural laughter. Watch it, that means did you see your death? ನೋಡಿದ್ಯಾ ನೀನು? Tear at your cries because of lack of food, ಆಹಾರ ಇಲ್ಲದ ಪರಿಸ್ಥಿತಿಯಲ್ಲಿ ತುಂಬಾ ವೀಕ್ ಆಗಿ ಹಸಿವಿನಿಂದ ಕಂಗಾಲಾಗಿ ಒದರ್ತಾ ಇದೆ ಮನಸ್ಸು, ಚೀತ್ಕಾರ ಇದೆ. ಆ ಚೀತ್ಕಾರವನ್ನ ಹರ್ಕೊಂಡು ಹೋಗ್ತಕ್ಕಂಥದ್ದು ಅಂದ್ರೆ
ಆ ಮಟ್ಟದ ನೋವು. Break them into fits of unnatural laughter. When a man undergoes too much of a pain, he becomes insane. That means mad. He goes mad. ಅತಿಯಾದ ನೋವಿನಿಂದ ಅಳೋದ್ರ ಜೊತೆಯಲ್ಲಿ ಅವನು ನಗ್ಲಿಕ್ಕೆ ಶುರು ಮಾಡ್ತಾನೆ. ಆದರೆ ಆ ನಗು ನ್ಯಾಚುರಲ್ ನಗು ಅಲ್ಲ, ಅದು ಅನ್ಯಾಚುರಲ್ ನಗು.
How old were you? ಅದು ಇದೆಲ್ಲ ನಡೆದಾಗ ಎಷ್ಟು ವಯಸ್ಸು ನಿನಗೆ ಅಂತ ಕೇಳ್ತಾರೆ. I think he was about 19 to 20 years old. ಆಗ hunted, you turned coward and ran. ಇದು ಹಂಟೆಡ್ ಅಂತ ಇದೆ, ನನಗನ್ಸೋ ಮಟ್ಟಿಗೆ ಇದು ಹಂಟೆಡ್ ಆಗಬೇಕಾಗಿತ್ತು ಅಂತ ಅನ್ಸುತ್ತೆ. ಹಂಟೆಡ್, ಇಲ್ಲಿ ಹಂಟೆಡ್ ಅಂತಂದ್ರೆ he was hunted ಅಂತ, ಅಂದ್ರೆ ಯಾರೋ ಈತನ್ನ ದುಂಬಾಲ್ ಬಿದ್ದಿದ್ರು, ಬೆನ್ನಟ್ಟಿದ್ರು ಅಂತ ಅರ್ಥ. ಯಾರು ದುಂಬಾಲ್ ಬಿದ್ದಿದ್ರು, ಯಾರು ಬೆನ್ನಟ್ಟಿದ್ರು? ಯುರೋಪಿಯನ್ ಕ್ರಿಶ್ಚಿಯನ್ ಮಿಷನರಿ ದುಂಬಾಲ್ ಬಿದ್ದಿದ್ರು. ಮಾಡ್ತೀವಿ, ಯಾರ್ಯಾರು ಕನ್ವರ್ಟ್ ಆಗ್ತೀರೋ ಅವರಿಗೆ ಊಟದ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ. ಜೀವ ಹೋಗುತ್ತೆ ಅನ್ನುವಾಗ ಒಂದು ತುತ್ತು ಅನ್ನ ಸಿಕ್ಕರು ಕೂಡ ಸಾಕು ಅನ್ನುವ ಪರಿಸ್ಥಿತಿ ಬಂದಿರುತ್ತೆ. ಆಗ ಯಾರು ಉಳಿದದ್ದನ್ನು ಯೋಚನೆ ಮಾಡಲ್ಲ. ಒಂದು ಗಾದೆ ಇದೆ, ಮೊದಲು ಪೇಠೋಬ ನಂತರ ವಿಠೋಬ ಅಂತ. ಅಂದ್ರೆ ದೇವರು ನಂತರನೇ, ಮೊದಲು ಹೊಟ್ಟೆ. You turned coward. ಎಂತಹ ಹಾರ್ಶ್ ಮಾತನ್ನ ಅಂತಿದ್ದಾನೆ ಮೊಮ್ಮಗ. ನೀನು ಹೇಡಿಯಾಗಿಬಿಟ್ಟೆ ನೀನು. The real animal in you plunging through your bone.
ನಿನ್ನೊಳಗಿದ್ದ ಮೃಗ ಕಿತ್ತುಕೊಂಡು ಬಂತು ಹೊರಗೆ, ಹಸಿದ ತೋಳದಂತೆ.
Animal thinks of only its survival. ಹಸಿವೆ ಆಗಿದೆ, ಅದು ತಿನ್ನಬೇಕು, ಏನಾದರೂ ತಿನ್ನಬೇಕು. ಒಂದು ಹುಲಿ ನಾನು ಹೊಡಿತೀನಿ, ಇನ್ನೊಬ್ಬರಿಗೆ ಅನ್ಯಾಯ ಮಾಡ್ತೀನಿ, ಅದೇನು ಇಲ್ಲ. ಸೃಷ್ಟಿಯಲ್ಲಿ ಅದು ಇನ್ನೊಂದನ್ನ ಹೊಡೆದು ತಿನ್ನಬೇಕು ಅಷ್ಟೇ. Survival instinct. ಒಬ್ಬ ಹ್ಯೂಮನ್ ಬೀಯಿಂಗ್ ಆಗಿ ಉಳಿಲಿಲ್ಲ ನೀನು ಅಂತ. ಒಂದು ವೇಳೆ ನೀನು ಮನುಷ್ಯನಾಗಿ ಉಳಿದಿದ್ರೆ, ಥಿಂಕಿಂಗ್ ಕೆಪಾಸಿಟಿ ನಿನ್ನಲ್ಲಿ ಇನ್ನೂ ಉಳಿದಿದ್ದಿದ್ರೆ, ನೀನು ಹೊಟ್ಟೆಪಾಡಿಗೋಸ್ಕರ ಧರ್ಮನ ಬದಲಿಸ್ತಿರ್ಲಿಲ್ಲ ನೀನು, ಅದಕ್ಕೆ ನೀನು ಮೃಗ ಆಗಿಬಿಟ್ಟಿ ಅಂತ ಹೇಳ್ತಾರೆ. You left your family behind, the buried things, the precious clod that praise the quality of God. ಅಂದ್ರೆ ಇಲ್ಲಿ ಏನ್ ಗೊತ್ತಾಗುತ್ತೆ, ಇಡೀ ಫ್ಯಾಮಿಲಿಗೆ ಫ್ಯಾಮಿಲಿನೇ ಹೋಗಿ ಕನ್ವರ್ಟ್ ಆಗಲಿಲ್ಲ ನೋಡಿ, ಅದು ಬಹಳ ಇಂಪಾರ್ಟೆಂಟ್. ಇವರು ಒಬ್ಬರೇ ಹೋಗ್ತಾರೆ, ಚಿಂತಾಮಣಿ ಮಹಾಪಾತ್ರ ಒಬ್ಬರೇ ಹೋಗಿ ಕನ್ವರ್ಟ್ ಆಗ್ತಾರೆ. ಹಾಗಾದ್ರೆ ಉಳಿದವರು, ಅದಕ್ಕೆ ಹೇಳ್ತಾನೆ ಬರೀಡ್ ಥಿಂಗ್ಸ್. ಅದಕ್ಕೆ ಹೇಳ್ತಾನೆ ಅಂದ್ರೆ ನೀನು ಹೊರಟು ಹೋದ ಮೇಲೆ these all the people became buried things, ಅಂದ್ರೆ ಸತ್ರು, ಆಮೇಲೆ ಅವರನ್ನ ಉಳಲಾಯಿತು. The precious clod that praise the quality of God. Clod, clod ಅಂತಂದ್ರೆ ಒಂದು ಮಣ್ಣು ಅಂತ. ನೀ ಎಂಥ ಮಣ್ಣನ್ನು ಬಿಟ್ಟು ಹೋದೆ ಅಂದ್ರೆ ಎಂಥ ರಿಲಿಜನ್ ಅಂತ ಅರ್ಥ ಕೊಡುತ್ತೆ ಇಲ್ಲಿ. ನೀ ಎಂಥ ಧರ್ಮವನ್ನ ಬಿಟ್ಟು ಹೋದೆ, ಯಾವ ಧರ್ಮದಲ್ಲಿ ದೇವರ ಲೀಲೆಗಳನ್ನ ಅತ್ಯಂತ ಆನಂದದಿಂದ ನಾವು ಹೇಳ್ತಾ ಬೆಳೆದವರು ಅಂತ. ಈಗ ರಾಮಾಯಣದಲ್ಲಿ ರಾಮನ ಲೀಲೆಗಳನ್ನ ಹೇಳ್ತಕ್ಕಂತಹದ್ದು ಇದೆ. ಅಂದ್ರೆ ಹಿಂದೂಯಿಸಂನಲ್ಲಿ ದೇವರ ಲೀಲೆಗಳನ್ನ ಹಾಡ್ತಾ ಹಾಡ್ತಾ ನಾವು ಬೆಳೆದವರು ಅಂತ. ಅದನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟೆ ನೀನು. The imperishable that swung your broken body. The imperishable, ಯಾವುದು ನಾಶ ಆಗೋದಿಲ್ವೋ ಅದಕ್ಕೆ ಇಂಪೆರಿಷಬಲ್ ಅಂತ. ನಾಶ ಆಗದೆ ಇರತಕ್ಕಂಥದ್ದು ಯಾವುದು? ಆತ್ಮ. ಅದಕ್ಕೆ ಆ ಆತ್ಮ swung your broken body. Broken body ಅಂತ ಯಾಕಂತಿದ್ದಾನಂದ್ರೆ ಹಸಿವಿನಿಂದ ವೀಕ್ ಆಗ್ಬಿಟ್ಟಿದೆ ಬಾಡಿ, ಅದು ಕಂಗಾಲಾದ ಪರಿಸ್ಥಿತಿ ಇದೆ, ಅದಕ್ಕೋಸ್ಕರ ಅಲ್ಲಿ ಬ್ರೋಕನ್ ಬಾಡಿ ಅಂತ ಹೇಳ್ತಾರೆ. ಸ್ವಂಗ್ ಅಂದ್ರೆ ಅದು ತಿರುಗಿಸ್ಬಿಡ್ತು ಅಂತ. ಟರ್ನ್ it inside out, ಉಲ್ಟಾ ಪುಲ್ಟಾ ಮಾಡ್ಬಿಡ್ತು ಅಂತ ಹೇಳ್ತಾರೆ. ಹಾಗೆ ನೀನು ಚೆನ್ನಾಗಿದ್ರೆ ನಿನ್ನ ಆತ್ಮ ಯಾವತ್ತೂ ನಿನ್ನ ರಿಲಿಜನ್ನ ನೀನು ಅಷ್ಟು ಸುಲಭವಾಗಿ ಬಿಟ್ಕೊಡ್ತಿರ್ಲಿಲ್ಲ, ಹಿಂದೂಯಿಸಮ್ನ ಬಿಟ್ಟುಕೊಡ್ತಾ ಇರಲಿಲ್ಲ. What did faith matter? ಸಾವಿನ ದವಡೆಯಲ್ಲಿರ್ತಕ್ಕಂತಹ ಪರಿಸ್ಥಿತಿಯಲ್ಲಿ ರಿಲಿಜನ್ ಏನ್ ಮ್ಯಾಟರ್ ಆಗುತ್ತೆ ಅಂತ. ರಿಲಿಜನ್ ಮುಖ್ಯ ಆಗಲ್ಲ ಅದು. ಯಾಕೆ? First is survival. What Hindu world so ancient and true for you to hold. Hold ಅಂದ್ರೆ ಹಿಡ್ಕೊಂಡಿರೋದಕ್ಕೆ, ಅಂದ್ರೆ ಅದರಲ್ಲೇ ಇರೋದಕ್ಕೆ. ಸನಾತನ ಧರ್ಮ ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು, ನೀನು ಪ್ರೀತಿಸ್ತಕ್ಕಂತಹ ಒಂದು ಸನಾತನ ಧರ್ಮ, ಅದನ್ನ ಹೇಗೆ ಬಿಟ್ಟು ಹೋದೆ? Uneasily you dreamed toward the center of your web. ಅಂದ್ರೆ ಒಂದು ಕಬ್ವೆಬ್, ಜೇಡ, ಜೇಡ ತನ್ನ ಬಲೆಯನ್ನು ಮಾಡ್ಕೊಂಡಿರುತ್ತಲ್ಲ, ಜೇಡರ ಬಲೆ, ಆ ಜೇಡರ ಬಲೆಯನ್ನ ಇಲ್ಲಿ ಈತನ ಜೀವನಕ್ಕೆ ಹೋಲಿಸ್ತಾ ಇದ್ದಾರೆ. ಇಲ್ಲಿ ಸೆಂಟರ್ ಆಫ್ your web ಅಂತಂದ್ರೆ ನಾನು ನನ್ನದು, ನಾನು ಉಳಿದ್ರೆ ಸಾಕು, ನಾನು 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 ಅಂತಕ್ಕಂಥದ್ದು.
Uneasily you dreamed ಅಂದರೆ ಈಸಿಲಿ ಅಲ್ಲ, ಸುಲಭ ಆಗಿರಲಿಲ್ಲ ಆ್ಯಕ್ಚುಲಿ ಅವರಿಗೆ. ತಮ್ಮ ಧರ್ಮವನ್ನು ಬಿಟ್ಟು ಇನ್ನೊಂದು ಧರ್ಮಕ್ಕೆ ಕನ್ವರ್ಟ್ ಆಗ್ತಕ್ಕಂಥದ್ದು ಸುಲಭದ ಮಾತಾಗಿರಲಿಲ್ಲ. ಅದಕ್ಕೆ ಅದನ್ನ uneasily you dreamed towards the center of your bed. ಇಷ್ಟ ಇಲ್ಲ ಅಂದ್ರೂ ಕೂಡ ಸ್ವಾರ್ಥವನ್ನ ಒಪ್ಪಿಕೊಳ್ಳಲೇಬೇಕಾಯ್ತು. ರಿಲಿಜನ್ ಅನ್ನ ಬಿಟ್ಟುಕೊಟ್ಟು, ಅಂದ್ರೆ ರಿಲಿಜನ್ ಬಿಡೋದಂತಂದ್ರೆ ನಮ್ಮ ಅಸ್ತಿತ್ವವನ್ನೇ ಬಿಟ್ಟ, ಆ ಅಸ್ತಿತ್ವವನ್ನು ಬಿಡುವಂತಹ ಪರಿಸ್ಥಿತಿ ಬಂದಿದ್ದು ಸರ್ವೈವಲ್ಗೋಸ್ಕರ, ಜೀವಂತ ಇರೋದ್ರ ಸಲುವಾಗಿ. The separate life let you survive ಅಂದ್ರೆ ನಾವು he has become a Christian, Christian life. ನಿನಗೆ ಅದು ಜೀವನವನ್ನು ಕೊಟ್ಟಿತು, ನೀನು ಬದುಕಿ ಉಳಿದೆ. While perhaps the one you left wept in the blur of your heart. ನೋಡಿ, ಬರೀ ಹಾರ್ಟ್ ಅಂತ ಅನ್ನಲ್ಲ, ಬ್ಲರ್ ಅಂತ. ಯಾಕಂತಂದ್ರೆ ಅದು ಅನ್ಕ್ಲಿಯರ್, ಕ್ಲಿಯರ್ ಆಗಿರಲಿಲ್ಲ. ಯಾಕಂದ್ರೆ ಸಾಕಷ್ಟು ಗೊಂದಲಮಯ ಆಗಿತ್ತು, ಅದಕ್ಕೆ ಬ್ಲರ್ ಅಂತ ಹೇಳ್ತಾನೆ ಅದಕ್ಕೆ. Now in a night of sleep and taunting rain, now presently, ಇವತ್ತು, my son and I speak of that famine nameless as snow. ಅಂದ್ರೆ ನೈಟ್ ಆಫ್ ಸ್ಲೀಪ್ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಮಧ್ಯರಾತ್ರಿಯಲ್ಲಿ ಎದ್ದಿದ್ದೀವಿ, ಆಮೇಲೆ ಟಾಂಟಿಂಗ್ ರೇನ್, ನಿದ್ದೆಗೆಡಿಸ್ತಕ್ಕಂತಹ ಮಳೆ, ಜೋರಾಗಿ ಮಳೆ ಬರ್ತಾ ಇದೆ. ಈಗ ನಾನು ಮತ್ತು ನನ್ನ ಮಗ ನಮ್ಮ ತಾತನಿಗೆ ಆಗಿರ್ತಕ್ಕಂಥ ಪರಿಸ್ಥಿತಿ, ಅವತ್ತಿನ ಆ ಫೆಮಿನ್ ಅಂತಂದ್ರೆ ಭೀಕರ ಬರಗಾಲ, ಆ ಭೀಕರ ಬರಗಾಲದ ಬಗ್ಗೆ ನಾವು ಇವತ್ತು ಅದನ್ನ ಮೆಲುಕು ಹಾಕ್ತಾ ಇದ್ದೀವಿ, ಅದನ್ನ ನೆನೆಸ್ಕೊಳ್ತಾ ಇದ್ದೀವಿ. ನೇಮ್ಲೆಸ್ ಆಸ್ ಸ್ನೋ ಅಂದ್ರೆ ನೋಡಿ, ಈಗ ಚಂಡಮಾರುತ ಬರ್ತಾವಲ್ಲ, ಅವಕ್ಕೆ ಒಂದು ಹೆಸರಿರ್ತವೆ ಒಂದು. ಆದ್ರೆ ಸ್ನೋ ಬಿದ್ದಾಗ ಅದಕ್ಕೆ ಯಾವುದು ಹೆಸರಿರಲ್ಲ, ಅದನ್ನ ಮರ್ತು ಬಿಟ್ಟಿದ್ದಾರೆ ಅಂತ. ನೇಮ್ಲೆಸ್, ಅದಕ್ಕೊಂದು ಐಡೆಂಟಿಟಿನೇ ಇಲ್ಲ, ಯಾವಾಗೋ ಆಯ್ತು, ಅದು ಆಗಿ ಹೋಯ್ತು. A conscience of years is between us ಅಂದ್ರೆ ಈಗ ಜಾಗೃತಗೊಂಡ ಅಂತ. ಅಂದ್ರೆ ಎಷ್ಟೋ ವರ್ಷಗಳ ಗ್ಯಾಪ್ ಇದೆ ನನ್ನ ಮತ್ತು ನಿನ್ನ ಜೀವನದಲ್ಲಿ. He is young. ಹಿ ಅಂದ್ರೆ ಇಲ್ಲಿ ಮಗನ ಉದ್ದೇಶ ಮಾಡಿ ಹೇಳ್ತಾನೆ. He is Young, ಇವನು ನನ್ನ ಮಗ ಈಗ ಚಿಕ್ಕವನಾಗಿದ್ದಾನೆ. The worlds of glory are breaking down for him before me.
Hindu ಧರ್ಮದ ದಿವ್ಯತೆ, ಭವ್ಯತೆ ನನ್ನ ಮುಂದೆನೇ ನನ್ನ ಮಗನಿಗೆ ಇಲ್ಲದಾಗ್ತಾ ಇದೆ, ಮುರಿದು ಬಿದ್ದಿದೆ. ಅವನೊಬ್ಬ ಹಿಂದೂ ಆಗಿ ಘನತೆಯಿಂದ ಬದುಕುವ ಅವಕಾಶ ಕಳ್ಕೊಂಡ್ಬಿಟ್ಟ.
ಅಂದ್ರೆ ಈಗ ನನ್ನ ಮಗನೂ ಕೂಡ ಐಡೆಂಟಿಟಿ ಕ್ರೈಸಿಸ್ ಅನ್ನು ಅನುಭವಿಸ್ತಾ ಇದ್ದಾನೆ. ನನ್ನ ಕಣ್ಣೆದುರಿಗೆ ಅವನು ಆ ತೊಳಲಾಟ, ಈ ಕಡೆ ಕ್ರಿಶ್ಚಿಯನ್ನೂ ಅಲ್ಲ, ಈ ಕಡೆ ಹಿಂದೂನೂ ಅಲ್ಲ. Does he think of the past as a loss we have lived our own?
Now he is questioning himself. Does my son think that it was a great loss? ತಾತನ ಒಂದು ನಿರ್ಧಾರ ನಮ್ಮ ಇಡೀ ಮುಂದಿನ ಜನರೇಷನ್ಗೆ ದೊಡ್ಡ ಹೊಡೆತ ಕೊಡ್ತಾ ಅನ್ನುವ ಪ್ರಶ್ನೆ ನನ್ನ ಮಗನಿಗೆ ಹೇಳ್ತಾ ಇದೆ ಅಂತ ಹೇಳ್ತಾರೆ. ನನ್ನ ಮಗನ ಜೀವನದಲ್ಲಿ ಈ ದೊಡ್ಡ ಪ್ರಶ್ನೆ ಬಂದಿದೆ ಈಗ. Out of silence we look back now at what we do not know. ತಾತನ ಮುಂದೆ ಈ ಆಯ್ಕೆ ಬಂದಾಗ ತಾತನ ಮನಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ನಾವು ಈಗ ಸ್ವಲ್ಪ ಈ ಡೈರಿ ಮೂಲಕ ತಿಳ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ರೀತಿಯಿಂದ ತಾತನ ಬೈಕೊಂಡಿರ್ಬೋದು ಇವರು, ಏನ್ ತಾತ ನಮಗೆ ಹೀಗೆ ಮಾಡ್ಬಿಟ್ಟು, ನಾವು ಇಂಥ ಒಂದು ಸನಾತನದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮನ್ನು ತಗೊಂಡು ಹೋಗಿ ಈ ಕ್ರಿಶ್ಚಿಯನ್ ಮಾಡಿಬಿಟ್ಟಿಯಲ್ಲ, ನಮ್ಮನ್ನು ಕ್ರಿಶ್ಚಿಯನ್ ಆಗಿರೋದು ಈಗಿನ ಜನರೇಷನ್ಗೆ ಅದು ಇಷ್ಟ ಇಲ್ಲ. ಯಾಕಂದ್ರೆ ಹಿಂದೂ ಅಂತಕ್ಕಂಥ ಒಂದು ಗ್ಲೋರಿ ಏನಿದೆ, ಹಿಂದೂಯಿಸಮ್ನ ಒಂದು ಗ್ಲೋರಿ ಏನಿದೆ ಅದು ನಮಗೀಗಿಲ್ಲ. ಈಗ ಸೈಲೆಂಟ್ಲಿ ನಾವು ಅದನ್ನ ಮೆಲುಕು ಹಾಕ್ತಾ ಇದ್ದೀವಿ. There's a dawn waiting beside us whose signs are 100 odd years away from you. 100 years have already passed after the death of the grandfather. Dawn ಅಂತಂದ್ರೆ ಮುಂಜಾವು ಅಂತ ಅರ್ಥ ಕೊಡುತ್ತೆ. ಇಲ್ಲಿ ಡಾನ್ ಅಂದ್ರೆ ಒಂದು ಹೊಸ ಜೀವನ, ಹೊಸ ಚೇತನ, ಒಂದು ಹೊಸ ಜೀವನ ನಮಗೋಸ್ಕರ ಕಾಯ್ತಾ ಇದೆ ಅಂತ. ಅಂದ್ರೆ ಈಗ ಬಹುಶಃ ನಾವು ಕ್ರಿಶ್ಚಿಯನ್ರು ಅಂತಕ್ಕಂಥ ಆ ಕ್ರಿಶ್ಚಿಯಾನಿಟಿ ಬಗ್ಗೆ ಒಲವನ್ನು ಬೆಳೆಸ್ಕೊಂಡು ಐಡೆಂಟಿಟಿ ಕ್ರೈಸಿಸ್ಲಿಂದ ಹೊರಗೆ ಬರುವ ಪರಿಸ್ಥಿತಿಯಲ್ಲಿ ಈಗ ಸದ್ಯ ಇದ್ದಾರೆ ಅಂತ ಅನ್ಕೋಬಹುದು. ಅಥವಾ ಮತ್ತೆ ವಾಪಸ್ ಸನಾತನ ಧರ್ಮಕ್ಕೆ ಹೋಗ್ತಕ್ಕಂಥ ಒಂದು ಮನಸ್ಥಿತಿ ಈಗ ಅವರಲ್ಲಿ ನಿರ್ಮಾಣ ಆಗಿರಬಹುದು. You are an invisible piece on a board whose move has made our children grow to know us. ನೋಡಿ, ಎಂಥ ಒಂದು ಮಾರ್ಮಿಕವಾದಂಥ ಮಾತನ್ನು ಹೇಳ್ತಾರೆ. ಮನುಷ್ಯರು ಅನ್ನೋರು ನಾವು ಕೇವಲ ಚೆಸ್ ಬೋರ್ಡ್ನಲ್ಲಿರ್ತಕ್ಕಂಥ ಪಾನ್ಸ್ ಅಂತ. ನಾವು ನಮಗೆ ಯಾವುದೇ ಒಂದು ಶಕ್ತಿ ಇಲ್ಲ, ಆಡಿಸುವವನು ಬೇರೆ ಇದ್ದಾನೆ. ನೀವು ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗಿದ್ದಲ್ಲ, ಆ ಮೂವ್ ಏನಿತ್ತಲ್ಲ ಅದು ಪರಿಸ್ಥಿತಿಗೆ ಅನುಸಾರವಾಗಿ ನೀವು ವಿಧಿಯ ಕೈಗೊಂಬೆಯಾಗಿ ನೀವು ಕನ್ವರ್ಟ್ ಆಗಬೇಕಾಯ್ತು, ನೀವು ಆದ. ಅದರಿಂದ ಮುಂದಿನ ಜನರೇಷನ್ ಬದುಕುಳಿತು. ಅಂದ್ರೆ ಆತನೇ ಸತ್ತು ಹೋಗ್ಬಿಟ್ಟಿದ್ದ ಅಂದ್ರೆ ಜಯಂತನು ಹುಟ್ಟುತ್ತಾ ಇರಲಿಲ್ಲ, ಜಯಂತನ ಮಗನೂ ಹುಟ್ಟುತ್ತಾ ಇರಲಿಲ್ಲ. ಆ ಫ್ಯಾಮಿಲಿ ಮತ್ತೆ ಮುಂದುವರಿಬೇಕಾದ್ರೆ ಅವತ್ತು ಅವರ ತಾತ ತಗೊಂಡಿರ್ತಕ್ಕಂಥ ಆ ನಿರ್ಧಾರಕ್ಕಾಗಿ ಇವತ್ತು ನಮ್ಮ ಫ್ಯಾಮಿಲಿ ಬದುಕಿದೆ. ಈಗ ನಮ್ಮನ್ನು ನಾವು ನೋಡ್ಕೊಳ್ತಾ ಇದ್ದೀವಿ, ನಾವು ಯಾರು ಅಂತ ಹೇಳಿ.
ಐಡೆಂಟಿಟಿ ಕ್ರೈಸಿಸ್ ಇದ್ರೂ ಕೂಡ ಲೈಫ್ ಅಂತೂ ಇದೆ ನಮಗೆ.
Carrying us deep where our voices lapse into silence. ಬಾಯಿ ಇಲ್ಲದ ಏನೂ ಹೇಳ್ಕೊಳ್ಳಾರಂಥ ಪರಿಸ್ಥಿತಿಗೆ ನಮ್ಮನ್ನು ತಂದಿಟ್ಟಿದೆ. ಅಂದ್ರೆ ಅಗೇನ್ ಇಲ್ಲಿ ಮತ್ತೆ ಐಡೆಂಟಿಟಿ ಕ್ರೈಸಿಸ್ ಇದೆ. ನಮ್ಮ ಫೀಲಿಂಗ್ ಅನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ, ಯಾಕಂತಂದ್ರೆ ನಾವು ಕ್ರಿಶ್ಚಿಯನ್ನೂ ಅಲ್ಲ, ನಾವು ಹಿಂದೂಗಳು ಅಲ್ಲ. We wish we knew you more. ಯಾವ ಪರಿಸ್ಥಿತಿಯಲ್ಲಿ ನೀನು ಈ ಹಿಂದೂಯಿಸಮ್ನ ಬಿಟ್ಟು ಹೋದೆ ಅಂತೇಳಿ ನಾವು ಸುಮ್ಮನೆ ನಿನ್ನನ್ನು ಬ್ಲೇಮ್ ಮಾಡೋದಕ್ಕಿಂತ ನಿನ್ನ ಅರ್ಥ ಮಾಡ್ಕೋಬೇಕಾಗಿತ್ತು ತಾತ ಅಂತ ಹೇಳ್ತಾರೆ. We wish we knew what it was to be against dying. ಸಾವಿನ ದವಡಿಯಲ್ಲಿ ನಿಂತಾಗ ನೀನು ಹೇಗೆ ಥಿಂಕ್ ಮಾಡಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕೀಗ. ಅಂದ್ರೆ ಸುಮ್ಮನೆ ಸುಮ್ಮನೆ ನಿನ್ನನ್ನು ನಾವು ಬ್ಲೇಮ್ ಮಾಡಬಾರ್ದು ಅಂತ ಅರ್ಥ. ಟು ನೋ the dignity ಅಂದ್ರೆ ಇವೆರಡರ ಮಧ್ಯೆ ಚಾಯ್ಸ್. ಸತ್ರೂ ಚಿಂತೆ ಇಲ್ಲ, ಸತ್ರೂ ನಾನು ಹಿಂದೂ ಆಗಿ ಉಳಿತೀನಿ ಅಂತಕ್ಕಂಥದ್ದಿದ್ರೆ ಅದು ಡಿಗ್ನಿಟಿಯನ್ನ ಕಾಪಾಡ್ದಂಗೆ ಆಗ್ತಾ ಇದೆ. ಕ್ರಿಶ್ಚಿಯಾನಿಟಿ ಹೋಗೋದ್ರಿಂದ ಡಿಗ್ನಿಟಿಯನ್ನ ಬಿಟ್ಟುಕೊಟ್ಟ ಹಾಗೆ. That had to be earned dangerously. ಅಂದ್ರೆ ಆ ಡಿಗ್ನಿಟಿಯನ್ನ ಕಾಪಾಡ್ಕೋಬೇಕಾಗಿದ್ದಿದ್ರೆ ಡೇಂಜರಸ್ ಆಗಿರ್ತಿತ್ತು ಅಂತ ಹೇಳ್ತಾನೆ. ಅಂದ್ರೆ ಜೀವನ ಕೊಡಬೇಕಾಗಿತ್ತು, ಜೀವ ಕೊಟ್ಟು ಡಿಗ್ನಿಟಿಯನ್ನು ಉಳಿಸ್ಕೋಬೇಕಾಗಿತ್ತು. Your last chance that was blindly terrifying, so unfair. Last chance, that means choice between religion and survival. It was very unfair. ಆ ಸ್ಥಿತಿಯನ್ನು ನಿರ್ಮಾಣ ಆಗಿತ್ತು, ಅದು ನಿನಗೆ ತುಂಬ ಅನ್ಫೇರ್ ಆಗಿತ್ತು ತಾತ ಅಂತ ಈಗ ಅರ್ಥ ಮಾಡಿಕೊಂಡು ಮೊಮ್ಮಗ ಅಂತಿದ್ದಾನೆ. We wish we had not to wake up with our smiles in the middle of some social order.
Here, we stands for Mahapatra's family members or other converted Christians. In the middle of some social order means living in the society. To wake up means to know or to be aware of. Not to wake up means being ignorant, not knowing anything. Now, Jayanta Mahapatra's family members wish that it was better for them to be unaware of the horrifying facts about exploitation by the social order of that day. And the present generation cannot be happy due to their identity crisis. ಅಂದರೆ ಜಯಂತ್ ಅವರ ಫ್ಯಾಮಿಲಿಯ ಈಗಿನ ಜನರೇಷನ್ ಈಗಿನ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಹೆಮ್ಮೆಯಿಂದ ಬದುಕಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಈ ಸಮಾಜ ಈ ಜನರಿಗೆ ಒಂದು ಒಳ್ಳೆಯ ಸ್ಥಾನಮಾನವನ್ನು ಕೊಡ್ತಾ ಇಲ್ಲ. ಹಾಗಾಗಿ ಕವಿ ಹೇಳ್ತಾರೆ, ಈ ವಿಚಾರ ನಮಗೆ ಗೊತ್ತಿಲ್ಲದೇ ಇದ್ರೇ ಚೆನ್ನಾಗಿತ್ತೇನೋ ಅಂತ. ಎಕ್ಸ್ಪ್ಲನೇಷನ್ ತೃಪ್ತಿಕರವಾಗಿದ್ದರೆ ಒಂದು ಲೈಕ್ ಕೊಡಿ.